ಮುಂದಿನ ದಿನಗಳಲ್ಲಿ ಮಲೆನಾಡು ಪ್ರಾಂತದಲ್ಲಿ ಬರೀ ಕಳಸ ಅಲ್ಲ, ಚಿಕ್ಕಮಗಳೂರು ಅಥವಾ ಕೊಡಗು, ಹಾಸನ ಈ ಭಾಗದೆಲ್ಲ ನಾವು ಗುಳೆ ಹೋಗುವ ಪರಿಸ್ಥಿತಿ ಬರುತ್ತೆ. ಇನ್ನೊಂದು ಮೂರ್ನಾಲ್ಕು ವರ್ಷದಲ್ಲಿ ಕಾಡು ಪ್ರಾಣಿಗಳು ಇದೇ ರೀತಿ ಉಪಟಳ ಕೊಡ್ತಾ ಇದ್ರೆ ನಾವೆಲ್ಲ ಗುಳೆ ಹೋಗುವಂತ ಪರಿಸ್ಥಿತಿ ಬರುತ್ತೆ, ಯಾರು ಬದುಕಕ್ಕಾಗಲ್ಲ.
ಎಲ್ಲಿಗೆ ಗುಳೆ ಹೋಗೋದು? ಎಲ್ಲಿ ಹೋದ್ರು ಅದೇನಲ್ಲ.
ಅಲ್ಲ, ಹಾಗೆ ಆಗುತ್ತೆ, ನಮ್ಮ ಪರಿಸ್ಥಿತಿ ಅಲ್ಲಿ ಬರುತ್ತೆ, ಬೇರೆ ಊರಿಗೆ ಹೋಗ್ಬೇಕಾಗುತ್ತೆ.
ಸಕಲೇಶಪುರಕ್ಕೆ ಹೋದ್ರು ಅದೇ, ಹಾಸನಕ್ಕೆ ಹೋದ್ರು ಅದೇ, ಎಲ್ಲಿಗೆ ಹೋದ್ರು ಅದೇ.
ಆದ್ರಿಂದ ನಾವಿವತ್ತು ನಾವೀಗ ಮನವಿನ ಅದೇ ಮಾಡಿದ್ವಿ ಸರ್ಕಾರಕ್ಕೆ, ಏನೂ ಮಾಡೋದು ಬೇಡ. ಕುದುರೆ ಮುಖದಲ್ಲಿ ಆ ಕಾಡ ಮೊದಲು ಕಾಟಿಗಳೆಲ್ಲ ಕುದುರೆ ಮುಖದಲ್ಲಿದ್ದು, ವೆಂಕಟ ಸುಬ್ಬಯ್ಯನವರು, ಪ್ರಭಾಕರ್ ಅವರು, ಮಂಜಪ್ಪನವರು ಹೇಳಿದಾಗ ಆ ಭಾಗದಲ್ಲಿದ್ದು. ಅಲ್ಲಿ ಯಾವತ್ತು ಈ ಭಾಗದಲ್ಲೆಲ್ಲ ಫಾರೆಸ್ಟ್ ಇಲಾಖೆಯವರು ಅಕೇಶ ಪ್ಲಾಂಟೇಶನ್ ಮಾಡಿದ್ರು, ಅವತ್ತಿಂದ ಅವಕ್ಕೆ ತಿನ್ನಕ್ಕೆ ಏನು ಸಿಗದೆ ಈ ಕಡೆ ಬರ್ತದೆ. ಆದ್ರಿಂದ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತಿದೀವಿ ನಾವು, ದಯವಿಟ್ಟು ಏನು ಆನೆ ಕಾರಿಡಾರ್ ಮಾಡ್ತೀರಿ ಅದೇ ರೀತಿ ಕುದುರೆಮುಖ ಭಗವತಿ ಫಾರೆಸ್ಟ್ ಅಲ್ಲಿ ಆನೆ ಇದು ಕಾಡ್ಕೊಂಡ ಕಾರಿಡಾರ್ ಮಾಡಿ, ಅಲ್ಲಿಗೆ ಇದನ್ನು ಶಿಫ್ಟ್ ಮಾಡಿ, ಅದೇ ರೀತಿ ಆನೆನೂ ಅದೇ ರೀತಿ ಮಾಡಿದಾಗ ನಾವು ಬದುಕಕ್ಕಾಗುತ್ತೆ. ಅಥವಾ ಅದ್ರ ಜೊತೆ ಜೊತೆಗೆ ನಮ್ಮ ಬದುಕಿಗೋಸ್ಕರ ನಮ್ಮನ್ನು ಸಾಯಿಸುವಂತ ಪರಿಸ್ಥಿತಿ ಬಂದಾಗ ಯಾವುದೇ ಕಾಡು ಪ್ರಾಣಿ ಇರ್ಬೋದು, ದಯವಿಟ್ಟು ಅಂತ ಟೈಮಲ್ಲಿ ನಮಗೆ ಶೂಟ್ ಮಾಡೋಕ್ಕೆ ಗನ್ನಲ್ಲಿ ಹೊಡಿಯಕ್ಕಂತ ರೈತರಿಗೆ ಅವಕಾಶ ಕೊಡಿ. ನೀವು ಎಫ್ I R ಹಾಕ್ತೀವಿ, ಏಳು ವರ್ಷ ಜೈಲಿಗೆ ಹಾಕ್ತೀವಿ ಅಂದ್ರೆ ಯಾರು ಇದು ಮಾಡೋಕ್ಕಾಗಲ್ಲ. ನಮಗೆ ನಮ್ಮ ಪ್ರಾಣ ಮುಖ್ಯ. ಆದ್ರಿಂದ ದಯವಿಟ್ಟು ನಾವು ಇದನ್ನೆಲ್ಲ ಕಾನೂನಲ್ಲಿ ಪರಿವರ್ತನೆ ಮಾಡಿ, ಇಲ್ಲ ಅಂದ್ರೆ ಡಿ ಎಫ್ ಅವರು, ಸಿ ಸಿ ಎಫ್ ಈ ರೀತಿ ಫಾರೆಸ್ಟ್ ಇಲಾಖೆಯವರು ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟು ನೀವು ಇದು ಮಾಡಿದ್ರೆ ಮನಸ್ಸು ಮಾಡಿದ್ರೆ ಏನು ದೊಡ್ಡ ವಿಚಾರ ಅಲ್ಲ, ನಮಗೆ ಅವಕಾಶ ಕೊಡಿ. ನಮ್ಮ ತೋಟಕ್ಕೆ ಬಂದಾಗ ನಿನ್ನೆ ತೀರ್ಥಹಳ್ಳಿಯಲ್ಲಿ ದೊಡ್ಡ ಸಭೆ ಆಗಿದೆ, ರೈತರು ಇದೇ ರೀತಿ ಸಭೆ, ಇವರು ನಮ್ಮ ಮಾಜಿ ಗೃಹ ಮಂತ್ರಿಗಳೇ ಹೇಳಿದ್ದಾರೆ, ದಯವಿಟ್ಟು ಗುಂಡೊಡಿಯಕ್ಕೆ ಅವಕಾಶ ಕೊಡಿ ಪ್ರಾಣಿಗಳಿಗೆ, ನಮ್ಮ ಆತ್ಮರಕ್ಷಣೆಗೋಸ್ಕರ ಅಂತ ಅನ್ನೋ ಮಾತನ್ನು ಒಬ್ಬ ಮಾಜಿ ಗೃಹ ಮಂತ್ರಿಗಳು ಹೇಳಿದ್ದಾರೆ. ಅದನ್ನ ನಾವು ಇಲ್ಲೂ ಕೇಳ್ತಿದ್ವಿ. ಅಷ್ಟೇ ಅಲ್ಲ, ಮುಂದಿನ ದಿನಗಳಲ್ಲಿ ನಾವು ಇಡೀ ಜಿಲ್ಲಾ ಮಟ್ಟದಲ್ಲಿ ಒಂದು ದೊಡ್ಡ ಹೋರಾಟವನ್ನು ಮಂಜಪ್ಪ ದಯವಿಟ್ಟು ನಾವು ಹೋರಾಟ ಮಾಡಿದಾಗ ಮಾತ್ರ ಇದಕ್ಕೊಂದು ಏನಾದ್ರು ಒಂದು ಮುಕ್ತಿ ಕಾಣ್ಬೋದು, ಇಲ್ಲಾಂದ್ರೆ ನಾವು ಬದುಕೋದೇ ಕಷ್ಟ ಆಗುತ್ತೆ. ಈ ಮಲೆನಾಡು ಭಾಗದಲ್ಲಿ ನಾವು ಈಗಾಗಲೇ ಪ್ರಭಾಕರ್ ಅವರು ಹೇಳಿದಾಗೆ ನಾವು ಲೋಕಸಭಾ ಸದಸ್ಯರಿಗೆ ಹೇಳಿದೀವಿ, ಎಂ ಎಲ್ ಸಿ ಅವ್ರಿಗೆ ಹೇಳಿದೀವಿ, ವಿಧಾನಸಭಾ ವಿಧಾನ ವಿಧಾನಸಭಾ ಸದಸ್ಯರಿಗೂ ಹೇಳಿದ್ವಿ, ಎಲ್ಲರ ಹತ್ರ ನಿನ್ನೆ ಮಾತಾಡಿದ್ವಿ, ತುಂಬಾ ಹೊತ್ತು ಮಾತಾಡಿದ್ವಿ. ಆದ್ರೆ ಏನೂ ಪ್ರಯೋಜನ ಆಗೋದು ನಮಗೆ ಕಾಣಲ್ಲ. ಪರಿಹಾರ ಕೊಟ್ಟು ಕೈ ತೊಳ್ಕೊಳ್ತಾರೆ. ವೆಂಕಟ ಸುಬ್ಬಯ್ಯನವ್ರು ಹೇಳಿದಾಗೆ ಒಂದು ಎರಡು ಮೂರು ಜನ ಈಗಾಗಲೇ ಸತ್ರು ಬರ್ತಾರೆ, ನಮ್ಮ ಕಣ್ಣು ಹೋಗ್ತಾರೆ. ಆದ್ರಿಂದ ಮುಂದಿನ ದಿನಗಳಲ್ಲಿ ಜಿಲ್ಲಾ ಮಟ್ಟದಲ್ಲಿ ಎಲ್ಲ ಈಗಾಗಲೇ ನಾವು ಒತ್ತುವರಿಗೆ ಏನು ಹೋರಾಟ ಮಾಡಿದ್ವು ಅದೇ ರೀತಿ ಹೋರಾಟ ಮಾಡಿದಾಗ ಮಾತ್ರ ನಮಗೆ ಉಳಿಗಾಲ ಅಂತ ಹೇಳ್ತಾ ನನ್ನ ಎರಡು ಮಾತ್ರ ಮುಗಿಸ್ತೇನೆ.
ಇರುವಂಥದ್ದು ಇದನ್ನ ಹೇಗೆ ಇಲ್ಲ ಸರ್ ಇದನ್ನ ಮಾಡ್ಬೋದು, ಇನ್ನೊಂದು ಸ್ಟೇಟಲ್ಲಿ ಮಾಡಿದೆ ಅನ್ನೋ ಮಾತನ್ನು ಕೂಡ ಅವ್ರು ಹೇಳಿದರು. ಆಯಿತು, ಅದನ್ನು ನೀವೇನು ಪ್ರಪೋಸ್ ಕಳಿಸಿದ್ದೀರಾ ಅದನ್ನೊಂದು ಒಂದು ಕಾಪಿ ಕೊಡಿ ನಮಗೆ. ಆ ಕಾಪಿ ಇಟ್ಕೊಂಡು ನಾವು ಮೇಲಾಧಿಕಾರಿಗಳ ಹತ್ರನ ಅಥವಾ ಮಿನಿಸ್ಟರ್ ಹತ್ರನ ಅದಕ್ಕೆ ಸಂಬಂಧಪಟ್ಟರ ಹತ್ರ ನಾವು ಮಾತಾಡ್ತೀವಿ ಸರ್ ಅನ್ನೋ ಮಾತನ್ನು ಕೂಡ ನಿನ್ನೆ ಮಂಜಪ್ಪ ಆಗಲಿ ನಾವು ಶೇಷಗಿರಿ ಕೂಡ ಎಲ್ಲರೂ ಕೂಡ ಇದನ್ನು ಒಕ್ಕರಲಾಗಿ ಹೇಳಿದ್ದೀವಿ. ಆ ಕಾಪಿ ಕೊಡಿ, ನಾವು ಆ ಕಾಪಿ ಇದ್ದರೆ ನೀವು ಈ ಥರ ಪ್ರಪೋಸ್ ಹೋಗಿತ್ತು, ಇದಕ್ಕೆ ಏನು ಮಾಡಿದ್ರಿ, ಮುಂದೆ ಏನು ಆಗ್ತಾ ಇದೆ ಅನ್ನೋದನ್ನ ಕೇಳ್ಬೋದು ಅನ್ನೋ ಮಾತನ್ನು ಕೂಡ ಹೇಳಿದ್ದು. ಇವತ್ತು ಕೂಡ ಡಿ ಎಫ್ ಫೋನ್ ಮಾಡಿದ್ವಿ, ಹನ್ನೆರಡು ಗಂಟೆ ಒಳಗಡೆ ಬರಬೇಕು ಅಂತ. ಕನ್ಸರ್ವೇಟರ್ ಒಂದು ಮೀಟಿಂಗ್ ಕರೆದಿದ್ರೆ ಬರ್ತಿಲ್ಲ ಸರ್, ನೀವು ಮಧ್ಯಾಹ್ನ ಮೇಲೆ ಮೀಟಿಂಗ್ ಮಾಡ್ಕೊಳ್ಳಿ ಹೇಳಿ, ಜನ ನೊಂದ ಜನಗಳು ಕಾಯ್ತಾ ಇದ್ದಾರೆ, ನೀವು ಬರಬೇಕು ಅನ್ನೋ ಮಾತನ್ನು ಕೂಡ ಹೇಳಿದ್ದೀನಿ. ಇಷ್ಟು ನಮ್ಮ ಬೇಡಿಕೆ ಇರುವಂಥದ್ದು. ಇದು ಯಾರು ಕೂಡ ನಮ್ಗೆ ಇನ್ನೂ ಒಂದು ಡಿ ಎಫ್ ಹತ್ರ ನಾನು ಮುಂದುವರೆದಾಗಿ ಹೇಳಿದ್ದೀನಿ, ಕಾಟಿ ಇದ್ದರೆ ನಿಮ್ಮ ಜೊತೆ ನಿಮ್ಮ ಗಾರ್ಡು ಫಾರೆಸ್ಟ್ರು ಎಲ್ಲರನ್ನೂ ಕಳಿಸ್ಬೇಕಾಗ್ತದೆ.
ಅಲ್ಲಿ ಸ್ಟ್ರೈಕಲ್ಲಿದ್ದೀನಿ, ಮತ್ತೆ ಮಾಡ್ತೀನಿ, ಸ್ಟ್ರೈಕಲ್ಲಿದ್ದೀನಿ.
ಯಾರೇ ರೈತರು ಫೋನ್ ಮಾಡಿದರೆ ಅದ್ರ ಬೆದರುಗುಂಡು ಹಾಕಿ ರೈತರು ಕೂಡ ನಾವು ಒಟ್ಟಾಗಿ ಬರ್ತೀವಿ ಅನ್ನೋ ಮಾತನ್ನು ಕೂಡ ನಿನ್ನೆ ಡಿ ಎಫ್ ಎದುರುಗಡೆ ಆಯಿತು ಗೌಡ್ರೆ ಮಾಡ್ತೀವಿ, ನೀವು ಇಲ್ಲಿ ಮೂವತ್ತು ಜನ ಗಾರ್ಡು ಫಾರೆಸ್ಟ್ ಇರುವಂಥದ್ದು ಹತ್ತು ಜನ ಇದ್ದೀರಿ, ಇದಕ್ಕೆ ನೀವು ಇಮಿಡಿಯೇಟ್ ನಿಮ್ಮ ಅಧಿಕಾರಿಗಳಿಗೆ ಹೇಳಬೇಕಾಗ್ತದೆ, ನಾವು ಜನಪ್ರತಿನಿಧಿಗಳಿಗೆ ಹೇಳ್ತೀವಿ ಅನ್ನೋ ಮಾತನ್ನು ಕೂಡ ನಿನ್ನೆ ಹೇಳಿದ್ದೀವಿ. ಇಷ್ಟು ರೈತರಿಗೆ ನಾವು ಹೇಳುವಂಥದ್ದು.
ಸರ್ಕಾರ ನಮಗೆ ಬೇಕಾದಂತಹ ಕಾನೂನು. ಇವತ್ತು ಮಲ್ನಾಡ ಮಲ್ನಾಡಲ್ಲಿ ಖಾಲಿ ಎರಡೇ ಬೆಳೆ ಬೆಳೆಗಳನ್ನು ಇಟ್ಕೊಂಡು ನಾವು ಜೀವನ ಮಾಡುವವರು. ಕಾಡ ಕಾಡಿನ ಥರ ಕಾಫಿ ಬೆಳೆಯನ್ನು ಬೆಳೀತಿದ್ದೀವಿ. ಕಾಡಿನ ಥರ ಕಾಫಿ ಬೆಳೆಯನ್ನು ಬೆಳೆದು ಹಾಗೆ ಅಡಿಕೆ ಬೆಳೆಯನ್ನು ಬೆಳೆದು ಈ ಪರಿಸರದಲ್ಲಿ, ಮಲೆನಾಡಿನ ಪರಿಸರದಲ್ಲಿ ಇವತ್ತು ಏನಾದರೂ ಒಂದು ಸಂಪದ್ಭರಿತ ವ್ಯವಸ್ಥೆ ಇದೆ ಅಂದರೆ ಅದು ಎರಡು ಬೆಳೆಯಿಂದ, ಬೇರೆ ಯಾವುದರಿಂದ ಅಲ್ಲ. ನಾವು ಇವತ್ತು ಮನೆಯಲ್ಲಿ ಕೂತ್ಕೊಳ್ಳೋದಿಲ್ಲ. ನಾವು ನಮ್ಮ ಬೆಳೆಯನ್ನು ಅಭಿವೃದ್ಧಿ ಪಡಿಸಲಿಕ್ಕೋಸ್ಕರ ಕಾರ್ಮಿಕರ ಜೊತೆ ನಾವು ಕೂಡ ಆ ಭೂಮಿಯಲ್ಲಿ ದುಡಿತೀವಿ. ದುಡಿಯುವತ್ತಿಗೆ ಕಾಡು ಪ್ರಾಣಿಗಳು, ಈ ಹಿಂದೆ ಕಾಡು ಪ್ರಾಣಿಗಳು ಕುದುರೆಮುಖದಲ್ಲಿದ್ದು ನಾವು ನೋಡ್ತಾ ಇದ್ದಾಗೆ ಕುದುರೆಮುಖ ಕಾಟಿಗಳ ವಾಸಸ್ಥಾನ. ಇವತ್ತು ಫಾರೆಸ್ಟ್ನವರ ನೆಗ್ಲಿಜೆನ್ಸಿಯಿಂದ ಈ ಇದಕ್ಕೆ ನಮ್ಮ ಕಾಫಿ ತೋಟಗಳಿಗೆ ಬಂದಿದ್ದಾವೆ. ಕಾಫಿ ತೋಟಗಳಿಗೆ ಇಷ್ಟರವರೆಗೆ ಬಂದಿ ಬಂದ ಇತಿಹಾಸ ಇಲ್ಲ. ಇತ್ತೀಚೆಗೆ ನಾಲ್ಕೈದು ವರ್ಷಗಳಿಂದ ಕಾಫಿ ತೋಟದಲ್ಲಿ ದಾಳಿ ಆಗ್ತಾ ಇದೆ ಕಾರ್ಮಿಕರ ಮೇಲೆ. ಅದೇ ಸೇಮ್ ಪರಿಸ್ಥಿತಿ ಆನೆಗಳ ದಾಳಿನೂ ಆಗ್ತಾ ಇದೆ. ತಾವು ದಯವಿಟ್ಟು ಸರ್ಕಾರ ಗಮನ ಗಮನ ಇಟ್ಟು ಈ ಕಾಡು ಪ್ರಾಣಿಗಳ ಹಾವಳಿಯನ್ನು ಏನು ಮಂಜಪ್ಪಯ್ಯನವರು ಹೇಳಿದಾರ, ನಮ್ಮ ನಮ್ಮ ಸ್ವಂತ ಜಮೀನಿನಲ್ಲಿ ನಮ್ಮ ನಮ್ಮ ರಕ್ಷಣೆಗೋಸ್ಕರ ಏನು ಇದನ್ನು ಕೊಡಬೇಕಾ, ಫಾರೆಸ್ಟ್ ಕಾನೂನಿಗೆ ಅಮೆಂಡ್ಮೆಂಟ್ ತಂದು ಅದನ್ನು ಕೊಡಬೇಕನ್ನೋದು ನಮ್ಮ ಈ ಈ ಭಾಗದ ರೈತರ ಸಂಪೂರ್ಣ ಆಗ್ರಹ ಆಗಿರ್ತದೆ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.